ಭಾರತ ಹಿಂದೂ ಮಹಾಸಭಾ ನಿಂತಿದೆ. ಎಲ್ಲ ಹಿಂದೂಗಳು ನಿಮ್ಮ ಪರವಾಗಿ ನಿಂತಿರ್ತಾರೆ, ನ್ಯಾಯ ಕೊಡಿಸ್ತೀರಿ ನಾವು.
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಜೈ ಬಾರೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಜೈ ಶ್ರೀರಾಮ್.
ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಕೆ, ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾವೆಲ್ಲ
ಅವ್ರ ಕಿವಿಯಾಗ ಹಾಕ್ಯಂಬಂದಲ್ಲ.
ಯಾವಾಗಿಂದ ಹೇಳ್ತಾ ಇದ್ದೀರಾ ನೀವು?
ಆಲೆ ಇವಾಗ ಭಾಳ ದಿನದಿಂದ ಹೇಳ್ತಾ ಇದ್ವಿ, ಕೇಳಂಗಿಲ್ಲ. ನಮ್ಮ ಜಮೀನು ಒಂದು ನಮ್ಗೆ ಒಂದು ಎರಡು ಎಕರೆ ಕೊಟ್ಟಿದ್ರೆ ಅದು ಉಳಿಯಂಗಿಲ್ಲ ಸ್ವಾಮಿ, ನಮಗೆ ದುಡ್ಡು ಕೊಡಂಗಿಲ್ಲ. ನಮಗೆ ಗಂಡಿಲ್ಲ, ಮಕ್ಳಿಲ್ಲ, ಯಾರಿಲ್ಲ ಸ್ವಾಮಿ. ನಾವು ಹೆಂಗೆ ಜೀವನ ಮಾಡ್ಬೇಕು? ನಮ್ಮಂಥವ್ರು ಇನ್ನು ಅಲ್ಲಿ ಹುಡುಗರು ನೋಡು, ಕ್ಲಾಸ್ ಹುಡುಗರು.
ಅಮ್ಮ, ನಿಮ್ಮ ಪರವಾಗಿ ಅಖಿಲ್ ಭಾರತ ಹಿಂದೂ ಮಹಾಸಭಾ ನಿಂತಿದೆ. ಎಲ್ಲ ಹಿಂದೂಗಳು ನಿಮ್ಮ ಪರವಾಗಿ ನಿಂತಿರ್ತಾರೆ, ನ್ಯಾಯ ಕೊಡಿಸ್ತೀರಿ ನಾವು.
ಅಯ್ಯೋ, ಕೊಟ್ರೆ ಸ್ವಾಮಿ ನಮಗೆ.
ಎಷ್ಟು ದೇವಸ್ಥಾನ ಹೊಡೆದ ದೇವಸ್ಥಾನ ಕೇಳ್ತಿ ಕೇಳ್ತಿ ಕೇಳ್ತಿ.
ಮಕ್ಕಳು ಸ್ವಾಮಿ, ಮನೆಗಳು ಒಂದ್ಸರಿ ನೋಡಿದ್ರೆ ಗೊತ್ತಾಗ್ತದೆ. ಆ ತೋಟದಾಗ ಸುಮ್ ಸುಮ್ಮನೆ ಅವ್ರ ಮೇಲೆ ನಾವ್ ಯಾಕೆ ಇದು ಮಾಡೋಣ ಸ್ವಾಮಿ? ಇಷ್ಟು ದಿನ ತಿಂದಿದ್ದಾರೆ, ತೇಗಿದ್ದಾರೆ, ಗುಡ್ಡನೇ ಅರ್ಧ ಗುಡ್ಡ ಹೋಗೈತೆ ಸ್ವಾಮಿ.
ಎಷ್ಟು ಎಷ್ಟು ದೇವಸ್ಥಾನಗಳು ಅಮ್ಮ? ಎಷ್ಟು ದೇವಸ್ಥಾನ ಓಡು?
ಕೂಡ್ಗತಿ ಎರಡು ದೇವಸ್ಥಾನ ಹೋಗಿದ್ದಾವೆ.
ಯಾವ್ಯಾವ ದೇವಸ್ಥಾನ?
ಆ ಜಂಗಮಯ ಆಂಜನೇಯನ ದೇವಸ್ಥಾನ ಅವೇನು ಮುಂದಕ್ಕೆ ಬರಂಗಿಲ್ಲ, ಅರ್ಧ ಹೋಗದೆ ಬಿಟ್ಟದ ಸ್ವಾಮಿ. ಆ ಸ್ವಾಮಿ ಜಂಗಮಯತ ಮಾಡ್ತೀವಿ ನಾವು ವರ್ಷಕ್ಕೊಂದ್ಸಾರಿ. ಎಡೆ ಬರೀ ಅನ್ನ ಸಾಂಬಾರಾದ್ರೂ ಮಾಡಿ ಎಡೆ ಮಾಡ್ತೀವಿ. ಯಾವ್ದೆಲ್ಲ
ಬ್ಲಾಸ್ಟ್ ಮಾಡಕ್.
ಅದು ನೋಡ್ಬಿಟ್ರೆ ಅವ್ರಿಗೇನು ಇಲ್ಲೇ ಇಲ್ಲ ಸ್ವಾಮಿ. ಅವ್ರು ಹಿಂಗೆ ಮನೆ ಕಟ್ಕೊಂಡಿದ್ದಾರೆ, ನಾವು ನಮ್ಮ ತೋಟದಾಗ ನಾವು ಅಲ್ಲಿ ಭಾಳ ಅನ್ಯಾಯ ಆಗುತ್ತೆ. ಇಸ್ಕೂಲು ಊರ್ ಪಕ್ಕದಾಗೆ ಮನೆಗಳ ಮ್ಯಾಕೆಲ್ಲ ಅಲ್ಲಿ ಬ್ಲಾಸ್ಟ್ ಮಾಡಿಬಿಟ್ರೆ ಅಲ್ಲೆಲ್ಲ ಮುಚ್ಕೊಂಡ್ಬಿಡ್ತತೆ. ಆಮೇಲೆ ತಗಡು ಮನೆಗಳೆಲ್ಲ ನಮ್ಮಂತ ಕೈಲಾಗ್ದವ್ರು ಜಮ್ ಅಂತ ತಗಡು ಒಡೆದೋಗೈತೆ ನಮ್ದು, ಒಡೆದ ಸೀಳಕ್ ಬಿಟ್ಟತ್ ಸ್ವಾಮಿ ನಮ್ದು. ಹಿಂಗಾಗುತ್ತೆ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ಅವ್ರ ಕಿವಿಯಾಗ ಹಾಕ್ಯಂಬಂದಲ್ಲ.
ಯಾವಾಗಿಂದ ಹೇಳ್ತಾ ಇದ್ದೀರಾ ನೀವು?
ಆಲೆ ಇವಾಗ ಭಾಳ ದಿನದಿಂದ ಹೇಳ್ತಾ ಇದ್ವಿ, ಕೇಳಂಗಿಲ್ಲ. ನಮ್ಮ ಜಮೀನು ಒಂದು ನಮ್ಗೊಂದು ಎರಡು ಎಕರೆ ಕೊಟ್ಟಿದ್ರೆ ಅದು ಉಳಿಯಂಗಿಲ್ಲ ಸ್ವಾಮಿ, ನಮಗೆ ದುಡ್ಡು ಕೊಡಂಗಿಲ್ಲ. ನಮಗೆ ಗಂಡಿಲ್ಲ, ಮಕ್ಳಿಲ್ಲ, ಯಾರಿಲ್ಲ ಸ್ವಾಮಿ. ನಾವು ಹೆಂಗ್ ಜೀವನ ಮಾಡ್ಬೇಕು? ನಮ್ಮಂಥವ್ರು ಇನ್ನು ಅಲ್ಲಿ ಹುಡುಗರು ನೋಡು, ಕ್ಲಾಸ್ ಹುಡುಗರು.
ಅಮ್ಮ, ನಿಮ್ಮ ಪರವಾಗಿ ಅಖಿಲ್ ಭಾರತ ಹಿಂದೂ ಮಹಾಸಭಾ ನಿಂತಿದೆ. ಎಲ್ಲ ಹಿಂದೂಗಳು ನಿಮ್ಮ ಪರವಾಗಿ ನಿಂತಿರ್ತಾರೆ, ನ್ಯಾಯ ಕೊಡಿಸ್ತೀರಿ ನಾವು.
ಕೊಟ್ರೆ ಸ್ವಾಮಿ ನಮಗೆ.
ಎಷ್ಟು ದೇವಸ್ಥಾನ ಹೊಡೆದ ದೇವಸ್ಥಾನ ಕೇಳ್ತಿ ಕೇಳ್ತಿ ಕೇಳ್ತಿ.
ಮಕ್ಕಳು ಸ್ವಾಮಿ, ಮನೆಗಳು ಒಂದ್ಸರಿ ನೋಡಿದ್ರೆ ಗೊತ್ತಾಗ್ತದೆ. ಆ ತೋಟದಾಗ ಓಡಾಡ.
ಸುಮ್ ಸುಮ್ನೆ ಅವ್ರ ಮೇಲೆ ನಾವ್ ಯಾಕೆ ಇದು ಮಾಡೋಣ ಸ್ವಾಮಿ? ಇಷ್ಟು ದಿನ ತಿಂದಿದ್ದಾರೆ, ತೇಗಿದ್ದಾರೆ, ಗುಡ್ಡನೇ ಅರ್ಧ ಗುಡ್ಡ ಹೋಗೈತೆ.
ಎಷ್ಟು ಎಷ್ಟು ದೇವಸ್ಥಾನಗಳು ಅಮ್ಮ? ಗಣಿಗಾರಿಕೆದು ಸಮಸ್ಯೆನ ಈಗ ಡಿ ಸಿ ಅವ್ರ ಗಮನಕ್ಕೆ ತಂದಿದ್ದೀರಿ, ಮತ್ತೆ ಎಸ್ ಪಿ ಅವ್ರ ಗಮನಕ್ಕೂ ಈ ತರಕ್ ಹೋಗ್ತಾ ಇದ್ದೀರಿ. ಯಾವುದೇ ರೀತಿ ಆ, ಆಮಿಷಕ್ಕೆ ಒಳಗಾಗದೆ ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀರಮ್ಮ. ಅಖಿಲ ಭಾರತ ಹಿಂದೂ ಮಹಾಸಭಾಯಿಂದ ನಿಮ್ಮ ಹಿಂದೆ ನಾವು ಸದಾ ಇರ್ತೀರಿ, ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ.
ನಮಸ್ಕಾರ ಸ್ವಾಮಿ. ನಾನು ಬಿತ್ತೋಗ ಸಾಕ್ತೆ ಮಕ್ಕಳು ಮರಿಗೆ ಹೀರೋ ಊರಿಗೆ ಉಪಕಾರ ಬೇಡ ಸ್ವಾಮಿ.
ನ್ಯಾಯ ನಿಮಗೆ ಸಿಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡೋಣ, ಏನ್ ತೊಂದರೆ ಇಲ್ಲ. ಕರ್ನಾಟಕದಾದ್ಯಂತ ಉಗ್ರ ಹೋರಾಟ ಮಾಡೋಣ.